ನಮಸ್ಕಾರ. ಸನಾತನ ಸಂಸ್ಥೆ ಮತ್ತು ಹಿಂದೂ ಜನಜಾಗೃತಿ ಸಮಿತಿಯ ವತಿಯಿಂದ ಆಯೋಜನೆ ಮಾಡಲಾಗಿರುವ ಈ ಧರ್ಮ ಸಂವಾದದ ವಿಶೇಷ ಕಾರ್ಯಕ್ರಮಕ್ಕೆ ನಾನು ಚಂದ್ರ ಮೊಗೇರ್ ನಿಮ್ಮೆಲ್ಲರನ್ನ ಹಾರ್ದಿಕವಾಗಿ ಸ್ವಾಗತಿಸ್ತೇನೆ. ಜಗದ್ಗುರು ಭಗವಾನ್ ಶ್ರೀಕೃಷ್ಣನ ಚರಣಗಳಲ್ಲಿ ನಾವೆಲ್ಲರೂ ಪ್ರಾರ್ಥನೆಯನ್ನು ಮಾಡಿ ಇಂದಿನ ಧರ್ಮ ಸಂವಾದವನ್ನು ಆರಂಭ ಮಾಡೋಣ. ಕೊರೋನಾ ಮಹಾಮಾರಿಯಿಂದಾಗಿ ಆಪತ್ಕಾಲದ ಒಂದು ಹೊಡೆತವನ್ನು ನಾವೆಲ್ಲರೂ ಕಳೆದ 1.5 ವರ್ಷದಿಂದ ಅನುಭವಿಸ್ತಾ ಇದ್ದೇವೆ. ಲಾಕ್ಡೌನ್ನ ಸಮಯದಲ್ಲಿ ನಾವೆಲ್ಲರೂ ಆಗಾಗ ಅವಶ್ಯಕ ವಸ್ತುಗಳ ಸಂದರ್ಭದಲ್ಲಿ ಅಥವಾ ಆಹಾರ ಸಾಮಗ್ರಿಗಳ ಕೊರತೆಯನ್ನು ಅನುಭವಿಸಿರ್ಬೋದು. ಮುಂದೆ ಯಾವ ಪರಿಸ್ಥಿತಿ ನಿರ್ಮಾಣ ಆಗ್ಬೋದು ಅನ್ನೋದು ನಮಗೆ ಗೊತ್ತಿಲ್ಲ. ಆಕಸ್ಮಿಕವಾಗಿ ನಿರ್ಮಾಣ ಆಗುವಂತಹ ಕಠಿಣ ಪ್ರಸಂಗಗಳನ್ನು ನಾವು ಎದುರಿಸಬೇಕಾಗ್ಬೋದು. ಈ ಎಲ್ಲ ಸಾಧ್ಯತೆಗಳನ್ನು ಗಮನದಲ್ಲಿಟ್ಟುಕೊಂಡು ಧರ್ಮ ಸಂವಾದದ ಈ ಕಾರ್ಯಕ್ರಮದಲ್ಲಿ ಆಪತ್ಕಾಲದ ದೃಷ್ಟಿಯಿಂದ ನಾವು ಯಾವ ರೀತಿಯ ವ್ಯವಸ್ಥೆಗಳನ್ನು ಮಾಡಿಕೊಳ್ಬೇಕು ಅನ್ನೋದನ್ನು ತಿಳ್ಕೊಳ್ತಾ ಇದ್ದೇವೆ. ಇಂದಿನ ಧರ್ಮ ಸಂವಾದದಲ್ಲಿ ನಾವು ಆಪತ್ಕಾಲದಲ್ಲಿ ಹಸಿವಿನಿಂದ ಸಾಯುವ ಸ್ಥಿತಿ ಬರಬಾರದು, ಅದಕ್ಕಾಗಿ ನಾವು ಯಾವ ರೀತಿಯ ಕಾಳಜಿಯನ್ನು ಮಾಡಬೇಕು ಈ ವಿಷಯದಲ್ಲಿ ನಾವು ಮಾಹಿತಿಯನ್ನು ತಿಳ್ಕೊಳ್ಳಿಕ್ಕಿದ್ದೇವೆ. ಇಂದಿನ ಧರ್ಮ ಸಂವಾದದಲ್ಲಿ ನಮ್ಮ ಜೊತೆ ಹಿಂದೂ ಜನಜಾಗೃತಿ ಸಮಿತಿಯ ಶ್ರೀ ಗುರುಪ್ರಸಾದ್ ಗೌಡಯವರು ಉಪಸ್ಥಿತರಿದ್ದಾರೆ. ಅವರನ್ನು ನಾನು ಈ ಕಾರ್ಯಕ್ರಮಕ್ಕೆ ಹಾರ್ದಿಕವಾಗಿ ಸ್ವಾಗತಿಸ್ತೇನೆ. ನಮಸ್ಕಾರ ಗುರುಪ್ರಸಾದ್ ಅವರೇ.
ನಮಸ್ಕಾರ.
ಮೊದಲಿಗೆ ಶ್ರೀ ಗುರುಪ್ರಸಾದ್ ಗೌಡ ಇವರ ಪರಿಚಯವನ್ನು ಮಾಡಿಕೊಳ್ಳೋಣ. ಶ್ರೀ ಗುರುಪ್ರಸಾದ್ ಗೌಡೆಯವರು ಮೂಲತಃ ಕೊಡಗು ಜಿಲ್ಲೆಯ ಮಡಿಕೇರಿಯವರು. ಇವರು ಕಳೆದ 18 ವರ್ಷಗಳಿಂದ ಹಿಂದೂ ಜನಜಾಗೃತಿ ಸಮಿತಿಯಲ್ಲಿ ಪೂರ್ಣ ವೇಳೆ ಸೇವೆಯನ್ನು ಮಾಡ್ತಾ ಇದ್ದಾರೆ. ಪ್ರಸ್ತುತ ಕರ್ನಾಟಕ ರಾಜ್ಯದ ಹಿಂದೂ ಜನಜಾಗೃತಿ ಸಮಿತಿಯ ಸಮನ್ವಯಕರಾಗಿ ಜವಾಬ್ದಾರಿಯನ್ನು ನಿಭಾಯಿಸ್ತಾ ಇದ್ದಾರೆ. ವೀಕ್ಷಕರೇ, ಕಳೆದ ಧರ್ಮ ಸಂವಾದದಲ್ಲಿ ನಾವು ಧಾನ್ಯ ಸಂಗ್ರಹಣೆ ಬಗ್ಗೆ ಸಾಕಷ್ಟು ಮಾಹಿತಿಯನ್ನು ತಿಳ್ಕೊಂಡಿದ್ದೇವೆ. ಆದರೆ ನಾವು ಎಷ್ಟೇ ಧಾನ್ಯ ಸಂಗ್ರಹಣೆ ಮಾಡಿದ್ರೂ ಸಹ ಒಂದಲ್ಲ ಒಂದು ದಿನ ಅದು ಖಾಲಿಯೇ ಆಗ್ತದೆ. ಗುರುಪ್ರಸಾದ್ ಅವರೇ, ಇಂತಹ ಸ್ಥಿತಿಯಲ್ಲಿ ನಮಗೆ ಪರ್ಯಾಯ ವ್ಯವಸ್ಥೆ ಏನಿದೆ, ಅದ್ರ ಬಗ್ಗೆ ತಾವು ವೀಕ್ಷಕರಿಗೆ ತಿಳಿಸ್ಬೋದಾ?
ಹೌದು, ತಾವು ಖಂಡಿತವಾಗಿಯೂ ಸರಿಯಾದದನ್ನೇ ಹೇಳಿದ್ದೀರಿ. ಸಂಗ್ರಹಿಸಿಟ್ಟಂಥ ಧಾನ್ಯ ಒಂದು ದಿನ ಖಾಲಿ ಆಗಿ ಆಗ್ತದೆ. ಆದುದರಿಂದ ಧಾನ್ಯಗಳನ್ನು ಬೆಳೆಸುವುದು, ಗೋಪಾಲನೆ ಇತ್ಯಾದಿಗಳನ್ನು ಮಾಡಲು ಆರಂಭಿಸಬಹುದು. ಇದರಿಂದ ಮುಂದೆ ಕೃಷಿ ಮಾಡಲು ಸುಲಭ ಆಗ್ಬೋದು. ನಾವು ಎಷ್ಟೇ ಧಾನ್ಯ ಸಂಗ್ರಹಣೆಯನ್ನು ಮಾಡಿದರೂ ಅದು ನಿಧಾನವಾಗಿ ಖಾಲಿಯಾಗ್ತದೆ. ಇಂತಹ ಸಮಯದಲ್ಲಿ ಹಸಿವಿನಿಂದ ಪರಿತಪಿಸದಿರಲು ಮೊದಲಿನಿಂದಲೇ ಬೆಳೆಗಳನ್ನು ಬೆಳೆಸುವುದು, ಗೋಪಾಲನೆ ಇತ್ಯಾದಿ ಮಾಡುವುದು ಅತಿ ಅವಶ್ಯಕ ಆಗಿದೆ. ರೈತರಲ್ಲದ ವ್ಯಕ್ತಿಗಳು ಧಾನ್ಯ, ದ್ವಿದಳ ಧಾನ್ಯಗಳನ್ನು ಬೆಳೆಸುವ ಬಗ್ಗೆ ಮಾಹಿತಿ ಇರುವವರಿಂದ ಅವಶ್ಯಕ ವಿಷಯಗಳನ್ನು ಕಲಿತುಕೊಳ್ಳಬಹುದು. ತರಕಾರಿ, ಗೆಡ್ಡೆಗೆಣಸು ಹಾಗೂ ಹಣ್ಣಿನ ಮರಗಳನ್ನು ಬೆಳೆಸುವ ಬಗ್ಗೆ ಕೆಲವು ಅಂಶಗಳನ್ನು ನಾವೀಗ ನೋಡೋಣ. ಕೆಲವು ತಿಂಗಳವರೆಗೆ ಕುಟುಂಬಕ್ಕೆ ಸಾಕಾಗುವಷ್ಟು ಧಾನ್ಯಗಳನ್ನು, ಕಡಲೆ, ರಾಜ್ಮಾ ಇತ್ಯಾದಿಗಳನ್ನು ಸಂಗ್ರಹಿಸಬಹುದು. ಆದರೆ ಇವುಗಳ ತುಲನೆಯಲ್ಲಿ ತರಕಾರಿ, ಹಣ್ಣುಗಳನ್ನು ಸಂಗ್ರಹಿಸಲು ಸಾಧ್ಯ ಆಗುವುದಿಲ್ಲ. ಆಪತ್ಕಾಲದಲ್ಲಿ ಆಹಾರದಲ್ಲಿ ತರಕಾರಿಗಳನ್ನು ಬಳಸುವುದರಿಂದ ಸಂಗ್ರಹಿಸಲಾದ ಧಾನ್ಯಗಳು ಹೆಚ್ಚಿನ ದಿನದವರೆಗೆ ಇರುವು. ಧಾನ್ಯ ಹಾಗೂ ದ್ವಿದಳ ಧಾನ್ಯಗಳನ್ನು ಬೆಳೆಸಲು ಕೃಷಿಯೋಗ್ಯ ಭೂಮಿಯ ಅವಶ್ಯಕತೆಯು ಹೆಚ್ಚಿನ ಪ್ರಮಾಣದಲ್ಲಿರ್ತದೆ. ಆದರೆ ತರಕಾರಿಗಳು, ಹಣ್ಣು ಹಂಪಲುಗಳ ಮರಗಳನ್ನು ಮನೆಯ ಅಂಗಳದಲ್ಲಿ ಹಾಗೂ ಸುತ್ತಮುತ್ತಲಿನ ಪರಿಸರದಲ್ಲಿ ಅವಶ್ಯವಾಗಿ ನೆಡಬಹುದು. ಧಾನ್ಯ ಹಾಗೂ ದ್ವಿದಳ ಧಾನ್ಯಗಳ ತುಲನೆಯಲ್ಲಿ ಅನೇಕ ತರಕಾರಿಗಳು ಆಪತ್ಕಾಲದಲ್ಲಿಯೂ ಬೆಳೆಯುತ್ತವೆ. ಶರೀರಕ್ಕೆ ಅವಶ್ಯಕವಿರುವಂಥ ಪೋಷಕ ಘಟಕಗಳು ಅಂದರೆ ಜೀವಸತ್ವಗಳು, ಖನಿಜಾಂಶ, ನಾರಿನ ಪದಾರ್ಥ ಅಂದರೆ ಫೈಬರ್ ಇವೆಲ್ಲವೂ ತರಕಾರಿಗಳು, ಗೆಡ್ಡೆಗೆಣಸುಗಳು ಹಾಗೂ ಹಣ್ಣುಗಳಿಂದ ನಮಗೆ ದೊರೆಯಲಿಕ್ಕೆ ಸಾಧ್ಯ ಆಗ್ತದೆ. ಆದ ಕಾರಣ ಆಹಾರಶಾಸ್ತ್ರದ ಪ್ರಕಾರ ಆಹಾರದಲ್ಲಿ ಕೆಲವು ಪ್ರಮಾಣದಲ್ಲಿ ತರಕಾರಿಗಳು, ಗೆಡ್ಡೆಗೆಣಸು ಹಾಗೂ ಹಣ್ಣುಗಳು ಇರಬೇಕು. ಈ ಕಾರಣದಿಂದ ತರಕಾರಿ ಹಾಗೂ ಹಣ್ಣುಗಳನ್ನು ಔಷಧಿಯ ರೂಪದಲ್ಲಿಯೂ ಬಳಸಬಹುದು.
ಆಪತ್ಕಾಲದಲ್ಲಿ ಪ್ರತಿದಿನ ಬೇಳೆ, ರೊಟ್ಟಿ ತಿನ್ನುವುದರಿಂದ ಉಂಟಾಗುವ ಒಂದೇ ರೀತಿಯ ರುಚಿಯು ತರಕಾರಿಗಳಿಂದ ದೂರ ಆಗ್ತದೆ ಹಾಗೂ ಊಟವು ಹೆಚ್ಚು ರುಚಿಕರ ಆಗ್ತದೆ. ಈ ರೀತಿಯಲ್ಲಿ ಧಾನ್ಯಗಳನ್ನು ಬೆಳೆಸುವುದು, ಗೋಪಾಲನೆ ಮಾಡುವುದು ಕಾಲದ ಅವಶ್ಯಕತೆಯಾಗಿದೆ.
ಗುರುಪ್ರಸಾದ್ ಅವರೇ, ಧಾನ್ಯಗಳನ್ನು ಬೆಳೆಸುವಾಗ ಇತರ ವ್ಯವಸ್ಥೆಗಳು ನಮಗೆ ಬೇಕಾಗ್ತವೆ. ಆದರೆ ತರಕಾರಿಗಳನ್ನು ಸಾಮಾನ್ಯವಾಗಿ ಯಾರು ಬೇಕಾದರೂ ಬೆಳೆಸ್ಬೋದು. ಹಾಗಿದ್ದಲ್ಲಿ ನಾವು ಯಾವೆಲ್ಲ ತರಕಾರಿಗಳನ್ನು, ಗೆಡ್ಡೆಗೆಣಸುಗಳನ್ನು ಹಾಗೂ ಹಣ್ಣಿನ ಗಿಡಗಳನ್ನು ನೆಡುವುದರಿಂದ ಹೆಚ್ಚು ಲಾಭದಾಯಕ ಆಗ್ತದೆ, ಅದ್ರ ಬಗ್ಗೆ ವೀಕ್ಷಕರಿಗೆ ತಿಳಿಸ್ಬೋದಾ?
ಆಪತ್ಕಾಲದಲ್ಲಿ ಕಡಿಮೆ ಸಮಯದಲ್ಲಿ ಹೆಚ್ಚಿನ ಇಳುವರಿ ಹಾಗೂ ಫಲ ಸಿಗುವುದು ಅತಿ ಅವಶ್ಯಕ ಆಗಿರ್ತದೆ. ಇದನ್ನು ಗಮನದಲ್ಲಿಟ್ಟುಕೊಂಡು ತರಕಾರಿ ಹಾಗೂ ಹಣ್ಣಿನ ಗಿಡಗಳನ್ನು ನೆಡುವುದು ಅತಿ ಲಾಭದಾಯಕ ಆಗಿದೆ. ನಾವೆಲ್ಲರೂ ಯಾವೆಲ್ಲ ಗಿಡಗಳನ್ನು ನೆಡಬಹುದು ಎಂಬುದರ ಅಧ್ಯಯನವನ್ನು ಮಾಡಬಹುದು. ಸುವರ್ಣಗೆಡ್ಡೆಯನ್ನು ಬಿಟ್ಟು ಉಳಿದ ಎಲೆಗಳಿಂದ ಯುಕ್ತವಾದಂಥ ಹಸಿರು ತರಕಾರಿಗಳನ್ನು ನೆಡಬಹುದು. ಗೋರಿಕಾಯಿ, ಎಲೆಕೋಸು, ಬಟಾಣಿ, ಹೂಕೋಸು, ಟೊಮೆಟೊ, ಬದನೆಕಾಯಿ, ಬೆಂಡೆ, ಮೆಣಸು, ದೊಡ್ಡ ಮೆಣಸು ಇಂಥ ತರಕಾರಿಗಳನ್ನು ಅವಶ್ಯವಾಗಿ ಬೆಳೆಸಬಹುದು. ಬಳ್ಳಿಯ ಜಾತಿಯ ತರಕಾರಿಗಳಲ್ಲಿ ಹುರುಳಿ, ತೊಂಡೆಕಾಯಿ, ಪಡವಲಕಾಯಿ, ಸೋರೆಕಾಯಿ, ಸೌತೆಕಾಯಿ ಇತ್ಯಾದಿಗಳನ್ನು ಕೂಡ ಬೆಳೆಸಬಹುದು. ಆಲೂಗೆಡ್ಡೆ, ಬೀಟ್ರೂಟ್, ಗಜರಿ, ಮೂಲಂಗಿ, ಗೆಣಸು, ಮುಳ್ಳುಗೆಣಸು, ಮರಗೆಣಸು ಈ ಗೆಡ್ಡೆ ಜಾತಿಯ ತರಕಾರಿಗಳನ್ನು ಕೂಡ ನಾವು ಅವಶ್ಯವಾಗಿ ನೆಡಬಹುದು. ಅನಾನಸ್, ಪಪ್ಪಾಯಿ, ಬಾಳೆ, ಸಪೋಟ ಹಾಗೂ ದಾಳಿಂಬೆ ಈ ಹಣ್ಣುಗಳ ಮರ ಬೆಳೆಸುವ ಬಗ್ಗೆ ವಿಚಾರವನ್ನು ಮಾಡಬಹುದು. ತರಕಾರಿ, ಗೆಡ್ಡೆಗೆಣಸು ಹಾಗೂ ಹಣ್ಣಿನ ಸಸ್ಯಗಳನ್ನು ಯಾವಾಗ ನೆಡಬಹುದು ಎಂಬುದರ ಬಗ್ಗೆ ನಾವೀಗ ತಿಳಿದುಕೊಳ್ಳೋಣ. ಹೆಚ್ಚಿನ ಅಂಶ ಹಸಿರು ತರಕಾರಿ, ಬದನೆಕಾಯಿ, ಟೊಮೆಟೊ ಹಾಗೂ ಬೆಂಡೆಯನ್ನು ನೆಡಬಹುದು. ಬಳ್ಳಿಗಳ ಜಾತಿಯ ಹಾಗೂ ಹುರುಳಿಯ ಜಾತಿಗೆ ಸೇರಿದ ತರಕಾರಿಗಳನ್ನು ವರ್ಷ ಋತುವಿನ ಆರಂಭದಲ್ಲಿ ಅಂದರೆ ಮಳೆಗಾಲದ ಆರಂಭದಲ್ಲಿ ಅಥವಾ ಶೀತ ಋತುವಿನ ಅಂತ್ಯದಲ್ಲಿ ಅಂದರೆ ಚಳಿಗಾಲದ ಅಂತ್ಯದಲ್ಲಿ ನೆಡಬಹುದು. ಗೆಡ್ಡೆಗೆಣಸು ಜಾತಿಯ ಹಾಗೂ ಹಣ್ಣಿನ ಜಾತಿಯ ಸಸ್ಯಗಳನ್ನು ವರ್ಷ ಋತುವು ಅಂದರೆ ಮಳೆಗಾಲ ಆರಂಭವಾದ ತಕ್ಷಣ ನೆಡಬಹುದು.
ವೀಕ್ಷಕರೇ, ಮುಂದಿನ ಧರ್ಮ ಸಂವಾದದಲ್ಲಿ ನಾವು ಆಪತ್ತಿನ ಸಮಯದಲ್ಲಿ ಅಡುಗೆಗೆ ಗ್ಯಾಸ್ ಇಲ್ಲದಿದ್ದರೆ ಏನು ಮಾಡಬಹುದು, ಪಾರಂಪರಿಕ ಪದ್ಧತಿಯಿಂದ ಅಡುಗೆ ಮಾಡಲು ಏಕೆ ಕಲಿಯಬೇಕು ಇತ್ಯಾದಿ ವಿಷಯಗಳ ಬಗ್ಗೆ ನಾವು ತಿಳ್ಕೊಳ್ಳಿಕ್ಕಿದ್ದೇವೆ. ತಾವೆಲ್ಲರೂ ಅವಶ್ಯವಾಗಿ ಈ ಧರ್ಮ ಸಂವಾದವನ್ನು ವೀಕ್ಷಣೆ ಮಾಡಿ ಹಾಗೂ ನಿಮ್ಮ ಸಂಬಂಧಿಕರಿಗೆ, ಪರಿಚಯದವರಿಗೂ ಸಹ ಇದನ್ನು ವೀಕ್ಷಣೆ ಮಾಡಲು ಖಂಡಿತವಾಗಿ ತಿಳಿಸಿ.
ಹಾಗೆಯೇ ಎಲ್ಲರಿಗೂ ಸಹ HJS Karnataka ಈ ಯೂಟ್ಯೂಬ್ ಚಾನಲನ್ನು ಸಬ್ಸ್ಕ್ರೈಬ್ ಮಾಡೋದಕ್ಕೆ ಹಾಗೂ ಬೆಲ್ ಐಕಾನನ್ನು ಒತ್ತುವುದಕ್ಕೆ ಖಂಡಿತವಾಗಿ ತಿಳಿಸಿ. ಎಲ್ಲರಿಗೂ ಇದರ ಲಾಭವಾಗುವುದಕ್ಕಾಗಿ ಸಮಾಜ ಋಣವನ್ನು ತೀರಿಸುವ ಉದ್ದೇಶದಿಂದ ಎಲ್ಲರಿಗೂ ಈ ಕಾರ್ಯಕ್ರಮದ ಬಗ್ಗೆ ತಿಳಿಸುವುದಕ್ಕೆ ಪ್ರಯತ್ನವನ್ನು ಮಾಡೋಣ. ಬನ್ನಿ, ಈಗ ಮುಂದಿನ ಅಂದರೆ ಕೊನೆಯ ಪ್ರಶ್ನೆಯನ್ನು ನೋಡೋಣ. ಗುರುಪ್ರಸಾದ್ ಅವರೇ, ತಾವು ಈಗಾಗಲೇ ಯಾವ ಋತುವಿನಲ್ಲಿ ಯಾವ ಬೆಳೆಗಳನ್ನು ಬೆಳೆಸಬೇಕು ಎನ್ನುವುದರ ಬಗ್ಗೆ ಸಾಕಷ್ಟು ಮಾಹಿತಿಯನ್ನು ನೀಡಿದ್ದೀರಿ.
ಹೌದು,
ಆದರೆ ಇವತ್ತಿನ ಸ್ಥಿತಿ ಏನಾಗಿದೆ ಅಂತ ಹೇಳಿದರೆ, ನಾವೆಲ್ಲ ಹೆಚ್ಚಿನ ಜನರು ಫ್ಲ್ಯಾಟ್ಗಳಲ್ಲಿ ವಾಸವನ್ನು ಮಾಡ್ತಾ ಇದ್ದೇವೆ.
ಖಂಡಿತ.
ಆ ಫ್ಲ್ಯಾಟ್ಗಳಲ್ಲಿ ಇದ್ದು ನಾವು ತರಕಾರಿಗಳನ್ನು ಹೇಗೆ ಬೆಳೆಸ್ಬೋದು ಅದನ್ನು ವೀಕ್ಷಕರಿಗೆ ತಿಳಿಸ್ಬೋದಾ?
ಆಪತ್ಕಾಲದ ದೃಷ್ಟಿಯಿಂದ ಫ್ಲ್ಯಾಟ್ನ ಬಾಲ್ಕನಿಯಲ್ಲಿ ಅಥವಾ ವರಂಡಾದಲ್ಲಿ ತರಕಾರಿ ಹಾಗೂ ಸೊಪ್ಪುಗಳನ್ನು ನೆಡಲು ಮಣ್ಣಿನ ಕುಂಡಗಳ ಬದಲು ಇತರ ಸಾಧನಗಳನ್ನು ಬಳಸಬೇಕು. ಮಣ್ಣಿನ ಕುಂಡಗಳಲ್ಲಿ ಗಿಡಗಳನ್ನು ನೆಡುವುದು ಅವುಗಳ ಬೆಳವಣಿಗೆ ದೃಷ್ಟಿಯಿಂದ ಉತ್ತಮ ಆಗಿದೆ. ಆದರೆ ಮಣ್ಣಿನ ಕುಂಡಗಳನ್ನು ಎತ್ತಿ ಇಡುವಾಗ ಅವುಗಳು ಒಡೆಯಬಹುದು. ಆಪತ್ಕಾಲದಲ್ಲಿ ಯಾವಾಗ ಏನು ಆಗ್ತದೆ ಎಂದು ಹೇಳಲಾಗುವುದಿಲ್ಲ. ಇದಕ್ಕಾಗಿ ಈ ಕುಂಡಗಳು ಒಡೆಯುವುದರಿಂದ ಆಗುವ ಹಾನಿಯನ್ನು ತಡೆಗಟ್ಟಲು ಮಣ್ಣಿನ ಕುಂಡಗಳ ಜಾಗದಲ್ಲಿ ಟಿನ್ನಿನ ಪಾತ್ರೆಗಳು, ಎಣ್ಣೆಯ ಖಾಲಿ ಡಬ್ಬಗಳು, ಪ್ಲಾಸ್ಟಿಕ್ನ ಚೀಲಗಳು, ಡಬ್ಬಿಗಳು, ಅಗಲವಾದ ಟಬ್ಬುಗಳು ಇತ್ಯಾದಿ ಪರ್ಯಾಯ ಸಾಧನಗಳನ್ನು ಬಳಸುವುದು ಹೆಚ್ಚು ಯೋಗ್ಯ ಆಗಿದೆ. ಈ ಪರ್ಯಾಯ ಸಾಧನಗಳಲ್ಲಿ ಹೆಚ್ಚಿನ ನೀರು ಹೊರಗೆ ಹೋಗದೇ ಇರುವುದರಿಂದ ಅವುಗಳ ಬುಡದಿಂದ ಕೇವಲ ಅರ್ಧ ಇಂಚು ಮೇಲೆ ಸಮಾನ ಅಂತರದಲ್ಲಿ 2-3 ರಂಧ್ರಗಳನ್ನು ಮಾಡಿ. ಬುಡದಲ್ಲಿ ರಂಧ್ರಗಳನ್ನು ಮಾಡಬೇಡಿ. ಯಾಕೆಂತೇಳಿದ್ರೆ ಗಿಡಗಳ ಬೇರು ಅವುಗಳಿಂದ ಹೊರಬಂದು ಭೂಮಿಯಲ್ಲಿ ಹೋಗ್ಬೋದು. ಬಾಲ್ಕನಿಯಲ್ಲಿ 3-4 ಗಂಟೆಗಳವರೆಗೆ ಸೂರ್ಯನ ಪ್ರಕಾಶ ಬರ್ತಾ ಇದ್ದಲ್ಲಿ ಅಲ್ಲಿ ಬದನೆಕಾಯಿ, ಟೊಮೆಟೊ, ಮೆಣಸು, ಕೊತ್ತಂಬರಿ ಸೊಪ್ಪು ಇತ್ಯಾದಿಗಳನ್ನು ಬೆಳೆಸ್ಬೋದು. ಬಾಲ್ಕನಿಯಲ್ಲಿ ಸ್ವಲ್ಪ ಸಮಯದವರೆಗೆ ಮಾತ್ರ ಸೂರ್ಯನ ಪ್ರಕಾಶ ಬರುತ್ತಿದ್ದಲ್ಲಿ ಅಲ್ಲಿ ಶುಂಠಿಯನ್ನು ಬೆಳೆಸ್ಬೋದು. ಫ್ಲ್ಯಾಟ್ನ ಬಾಲ್ಕನಿಯಲ್ಲಿ ಹೆಚ್ಚಾಗಿ ಸೊಪ್ಪು, ಎಲೆಕೋಸು, ಹೂಕೋಸು, ಗೋರಿಕಾಯಿ, ಬೆಂಡೆ ಇತ್ಯಾದಿ ತರಕಾರಿಗಳನ್ನು ಬೆಳೆಸ್ಬೋದು. ತೊಂಡೆಕಾಯಿಯಂಥ ಬಳ್ಳಿಯ ತರಕಾರಿಗಳು, ಆಲೂಗೆಡ್ಡೆ, ಮೂಲಂಗಿ, ಗೆಣಸು ಹಾಗೂ ಗಜ್ಜರಿಯಂಥ ಗೆಡ್ಡೆ ಗೆಣಸಿನ ತರಕಾರಿ ಹಾಗೂ ಅನಾನಸನ್ನು ನೆಡಬಹುದು. ಮನೆಯ ಪರಿಸರದಲ್ಲಿ ಲಿಂಬೆ, ಬಾಳೆ, ಪೇರಳೆ, ಸಪೋಟ, ಪಪ್ಪಾಯಿ, ಅನಾನಸ್, ಸೀತಾಫಲ ಹಾಗೂ ಅಂಜೂರದಂತಹ ಮರಗಳನ್ನು ಬೆಳೆಸಬಹುದು.
ಮಳೆಗಾಲದಲ್ಲಿ ನಿಯಮಿತವಾಗಿ ದೊರೆಯುವ ತರಕಾರಿಗಳು ಸಿಗಲಾರವು. ಆ ಸಮಯದಲ್ಲಿ ಮಳೆಗಾಲದಲ್ಲಿ ತಮ್ಮಷ್ಟಕ್ಕೆ ಬೆಳೆಯುವ ಕಾಡಿನ ಗಿಡಗಳನ್ನು ಈಗಿನಿಂದಲೇ ಬಳಸಲು ಆರಂಭಿಸಬೇಕು. ಚಗಟೆ ಸೊಪ್ಪು, ಭೃಂಗರಾಜ, ಉತ್ತರಣಿಯಂಥ ಅನೇಕ ಕಾಡು ಸಸ್ಯಗಳನ್ನು ಆಹಾರದಲ್ಲಿ ಬಳಸಲಾಗ್ತದೆ. ಕಾಡಿನ ಸಸ್ಯಗಳನ್ನು ಊಟದಲ್ಲಿ ಬಳಸುವ ಬಗ್ಗೆ ತಿಳಿದುಕೊಳ್ಳಿ. ಈ ಬಗ್ಗೆ ಯೂಟ್ಯೂಬ್ನಲ್ಲಿ ಕೆಲವು ವಿಡಿಯೋಗಳು ಉಪಲಬ್ಧ ಇವೆ ಹಾಗೂ ಕೃಷಿ ವಿಭಾಗವು ತಮಗೆ ಸಹಾಯವನ್ನು ಮಾಡಬಹುದು. ಈ ಮಾಧ್ಯಮಗಳನ್ನು ಬಳಸಿ ತಾವು ಈ ವಿಷಯದಲ್ಲಿ ಹೆಚ್ಚಿನ ಮಾಹಿತಿಯನ್ನು ಅವಶ್ಯವಾಗಿ ಪಡೆಯಬಹುದು.
ವೀಕ್ಷಕರೇ, ಇಂದಿನ ಧರ್ಮ ಸಂವಾದದಲ್ಲಿ ನಾವು ಆಪತ್ಕಾಲದಲ್ಲಿ ಯಾವ ತರಕಾರಿಗಳನ್ನು ಬೆಳೆಸ್ಬೋದು ಅನ್ನೋದರ ಬಗ್ಗೆ ತಿಳ್ಕೊಂಡಿದ್ದೇವೆ. ಗುರುಪ್ರಸಾದ್ ಅವರೇ, ಇಷ್ಟು ಹೊತ್ತು ನಮ್ಮ ಜೊತೆಗಿದ್ದು ಈ ಎಲ್ಲ ಮಾಹಿತಿಯನ್ನು ನೀಡಿದಂತಹ ನಿಮಗೆ ನಾವು ಆಭಾರಿಯಾಗಿದ್ದೇವೆ.
ಧನ್ಯವಾದಗಳು.
ಮುಂದಿನ ಧರ್ಮ ಸಂವಾದದಲ್ಲಿಯೂ ಸಹ ನಾವು ಆಪತ್ಕಾಲದ ದೃಷ್ಟಿಯಿಂದ ಯಾವ ವ್ಯವಸ್ಥೆಗಳನ್ನು ನಾವು ಮಾಡಿಕೊಳ್ಬೇಕು ಅನ್ನೋದರ ಬಗ್ಗೆ ನಾವು ನಿಮ್ಮಿಂದ ಇನ್ನೂ ಹೆಚ್ಚಿನ ಮಾಹಿತಿಯನ್ನು ಪಡ್ಕೊಳ್ತೇವೆ. ಎಲ್ಲ ವೀಕ್ಷಕರಿಗೆ ಒಂದು ಮಹತ್ವಪೂರ್ಣ ಮಾಹಿತಿಯನ್ನು ನೀಡುವುದಕ್ಕೆ ಇಚ್ಛೆ ಪಡ್ತೇನೆ. ಸನಾತನ ಸಂಸ್ಥೆಯ ಮೂಲಕ ಆಪತ್ಕಾಲದ ಸಂದರ್ಭದಲ್ಲಿ ಮಾರ್ಗದರ್ಶನ ಮಾಡುವಂತಹ ಒಂದು ಆ್ಯಪನ್ನು ನಿರ್ಮಾಣ ಮಾಡಿದ್ದೇವೆ. ಆಪತ್ಕಾಲದಲ್ಲಿ ರಕ್ಷಣೆ ಅಂದರೆ ಸರ್ವೈವಲ್ ಗೈಡ್ ಈ ಆ್ಯಪ್ ಪ್ಲೇಸ್ಟೋರ್ನಲ್ಲಿ ಉಪಲಬ್ಧವಿದೆ. ತಾವು ಎಲ್ಲರೂ ಈ ಆ್ಯಪನ್ನು ಡೌನ್ಲೋಡ್ ಮಾಡಿ, ಹಾಗೆ ಇತರರಿಗೂ ಸಹ ಇದನ್ನು ಡೌನ್ಲೋಡ್ ಮಾಡೋದಕ್ಕೆ ಪ್ರೇರಣೆಯನ್ನು ನೀಡಿ. ಇದರಲ್ಲಿ ಆಪತ್ಕಾಲದ ಸಂದರ್ಭದಲ್ಲಿ ಎಲ್ಲ ರೀತಿಯ ಮಾಹಿತಿಯನ್ನು ನೀಡಿದ್ದೇವೆ. ಅದೇ ರೀತಿಯಲ್ಲಿ ಆಪತ್ಕಾಲದ ದೃಷ್ಟಿಯಿಂದ ಅಮೂಲ್ಯ ಗ್ರಂಥಗಳು ಸನಾತನ ಸಂಸ್ಥೆಯ ವತಿಯಿಂದ ನಿರ್ಮಿಸಲಾಗಿದೆ. ಆಪತ್ಕಾಲವನ್ನು ಎದುರಿಸಲು ಮಾನಸಿಕ ಹಾಗೂ ಆಧ್ಯಾತ್ಮಿಕದ ಸ್ತರದ ಸಿದ್ಧತೆಯನ್ನು ಹೇಗೆ ಮಾಡಿಕೊಳ್ಳಬೇಕು, ಜಾಗದ ಲಭ್ಯತೆಗನುಸಾರ ಔಷಧಿ ಸಸ್ಯಗಳನ್ನು ಬೆಳೆಸಿ, ಔಷಧೀಯ ಸಸ್ಯಗಳನ್ನು ಹೇಗೆ ಬೆಳೆಸಬೇಕು, ಅಗ್ನಿಶಮನ ತರಬೇತಿ ಮತ್ತು ಪ್ರಥಮ ಚಿಕಿತ್ಸೆಗೆ ಸಂಬಂಧಿಸಿದ ಅನೇಕ ಗ್ರಂಥಗಳು ಲಭ್ಯ ಇದೆ. ತಾವು sanatanshop.com ಈ ವೆಬ್ಸೈಟ್ನ ಮೂಲಕ ಈ ಗ್ರಂಥಗಳನ್ನು ಆನ್ಲೈನ್ ಮೂಲಕ ಖರೀದಿ ಮಾಡಬಹುದು. ಇಂದಿನ ಈ ಕಾರ್ಯಕ್ರಮಕ್ಕೆ ಸಂಬಂಧಪಟ್ಟಂತೆ ನಿಮ್ಮದೇನಾದರೂ ಸಲಹೆಗಳಿದ್ದಲ್ಲಿ, ಪ್ರಶ್ನೆಗಳಿದ್ದಲ್ಲಿ ಅದನ್ನು ಖಂಡಿತವಾಗಿಯೂ ಸ್ಕ್ರೀನ್ನ ಮೇಲೆ ಕಾಣಿಸ್ತಾ ಇರುವಂತಹ ಮೊಬೈಲ್ ನಂಬರ್ಗೆ ಕಳಿಸಬಹುದು. ಭಗವಾನ್ ಶ್ರೀಕೃಷ್ಣನ ಕೃಪೆಯಿಂದ ಇಂದಿನ ಈ ಧರ್ಮ ಸಂವಾದ ನಿರ್ವಿಘ್ನವಾಗಿ ನೆರವೇರಿತು. ಅದಕ್ಕಾಗಿ ನಾವೆಲ್ಲರೂ ಭಗವಾನ್ ಶ್ರೀಕೃಷ್ಣನ ಚರಣಗಳಲ್ಲಿ ಕೃತಜ್ಞತೆಯನ್ನು ಅರ್ಪಿಸೋಣ.
ಮುಂದಿನ ಧರ್ಮ ಸಂವಾದದಲ್ಲಿ ಇನ್ನೂ ಹೆಚ್ಚಿನ ಮಾಹಿತಿಯೊಂದಿಗೆ ಪುನಃ ಭೇಟಿಯಾಗೋಣ. ಅಲ್ಲಿಯವರೆಗೆ ನಮಸ್ಕಾರ.